ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ನಾಡ ಕಚೇರಿಯ ಇತರೆ ಹಿಂದುಳಿದ ವರ್ಗಗಳ ಸರ್ಟಿಫಿಕೇಟ್, ಅಂದರೆ ಸೆಂಟ್ರಲ್ ಗೌರ್ಮೆಂಟ್ಗೆ O B C certificate central ಯಾವ ಥರ ಹಾಕೋದು ಅಂತ ನೋಡಿ. ನಮ್ಮ ಗ್ರಾಮ ಒನ್ ಲಾಗಿನ್, ಅಂದರೆ ಸೇವಾಸಿಂಧು ಲಾಗಿನ್, ವ್ಯೂ ಆಲ್ ಸರ್ವಿಸಸ್ಸಲ್ಲಿ ರೆವೆನ್ಯೂ ಅಂತ ಸರ್ಚ್ ಮಾಡಿದ್ರೆ ಈ ಥರ up application for revenue services ಅಂತ ಕ್ಲಿಕ್ ಮಾಡಬೇಕು. ಆಮೇಲೆ click here for revenue services. ನೀವು ಪಬ್ಲಿಕ್ ಲಾಗಿನ್ದವರು ಎನ್ ಕೆ ಪಾಯು ಲಾಗಿನ್ ಅಂತ ಸರ್ಚ್ ಮಾಡ್ಬೋದು. ಡೈರೆಕ್ಟಾಗಿ ಲಿಂಕ್ ಓಪನ್ ಆಗುತ್ತೆ. ಈ ಥರ ಲಿಂಕ್ ಓಪನ್ ಆಗುತ್ತೆ ನೋಡಿ. ಇಲ್ಲಿ ನ್ಯೂ ರಿಕ್ವೆಸ್ಟ್ ಒಳಗಡೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತ ಅಲ್ಲಿ ಕ್ಲಿಕ್ ಮಾಡಿ ನೋಡಿ. ಕ್ಯಾಸ್ಟ್ ಸರ್ಟಿಫಿಕೇಟ್ ಪ್ಲಸ್ ಏನಿದೆ, ಅಲ್ಲಿ ಮುಂದೆ ಕ್ಲಿಕ್ ಮಾಡಿದಾಗ ಅಲ್ಲಿ ಒ ಬಿ ಸಿ ಸೆಂಟ್ರಲ್ ಅಂತ ಇದೆ. ಒ ಬಿ ಸಿ ಸೆಂಟ್ರಲ್, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಒ ಬಿ ಸಿ ಸೆಂಟ್ರಲ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ಥರ ಪೇಜು ಓಪನ್ ಆಗುತ್ತೆ ನೋಡಿ. ಈ ಥರ ಪೇಜ ಓಪನ್ ಮಾಡಿದ ಮೇಲೆ ಇದು ನೋಡಿ, ಕಂಪಲ್ಸರಿ ಸೆಂಟ್ರಲ್ ಗೌರ್ಮೆಂಟ್ ಆಗಿರೋದ್ರಿಂದ ಇದು ಕನ್ನಡದಲ್ಲಿ ಅರ್ಜಿ ಹಾಕೋಕ್ಕೆ ಬರೋದಿಲ್ಲ. ಇದೇನಿದ್ರು ಇಂಗ್ಲೀಷಲ್ಲಿ ನೋಡಿ. ಪೇಜ್ ಓಪನ್ ಆದಮೇಲೆ ಡಾಕ್ಯುಮೆಂಟ್ಸ್ ಏನೇನಂತ ಮೊದಲಿಗೆ ತೋರಿಸುತ್ತೆ. ರೇಷನ್ ಕಾರ್ಡ್ ಇದ್ದರೆ ರೇಷನ್ ಕಾರ್ಡ್ ಹಾಕಿ, ರೇಷನ್ ಕಾರ್ಡ್ ನಂಬರ್ ಹಾಕಿ ಪ್ರೊಸೀಡ್ ಅಂತ ಕೊಡಿ. ಪ್ರೊಸೀಡ್ ಕೊಟ್ಟ ಮೇಲೆ ಸೆಲೆಕ್ಟ್ ಅಪ್ಲಿಕೆಂಟ್ ಅಂತ ಬರುತ್ತೆ ನೋಡಿ. ಇದು ಯಾರ ಹೆಸರಿದ್ದಾರೆ ಅವ್ರ ಹೆಸರು ತೊಗೊಂಡು ಫೈಂಡ್ ಅಂತ ಕೊಡಿ. ಫಸ್ಟ್ ಪ್ರೊಸೀಡು, ಆಮೇಲೆ ಫೈಂಡ್. ಫೈಂಡ್ ಅನ್ನೋದು ಈಗ ಏನಾದರೂ ಒಂದು ವರ್ಷ ಒಳಗಡೆ ಇದ್ದರೆ ಇದು ತೋರಿಸುತ್ತೆ, ಇಲ್ಲಾಂದರೆ ತೋರಿಸಲ್ಲ. ಇದು ಏನು ಒ ಬಿ ಸಿ ಸರ್ಟಿಫಿಕೇಟ್ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿ ರಿಸರ್ವೇಷನ್ ಸಲುವಾಗಿ ಇರುತ್ತೆ ನೋಡಿ. ಇದು ಡಿಸ್ಟಿಕ್ ಯಾವುದು, ಜಿಲ್ಲೆ ಯಾವುದು, ತಾಲೂಕು ಯಾವುದು, ಹೋಬಳಿ ಯಾವುದು, ವಿಲೇಜ್ ಯಾವುದು. ನೀವು ರೂರಲ್ ಆಗಿದ್ದರೆ. ಅರ್ಬನ್ ಆಗಿದ್ದರೆ ಅದೆಲ್ಲ ಡೈರೆಕ್ಟಾಗಿ ತೊಗೋತ್ತೆ. Applicants name already as per ration card ಹಾಕಿದ್ದೀವಿ ನೋಡಿ. As per ration card father ಅಥವಾ ಇವರು ಮದುವೆಯಾಗಿರೋ ಹೆಣ್ಣು ಇದೆ, ಮಹಿಳೆ ಇದ್ದರೆ ಗಂಡನ ಹೆಸರು ಹಾಕಬೇಕು. ಇವರು ಮೇಲಾಗಿರೋದ್ರಿಂದ ಇವ್ರ ತಂದೆ ಹೆಸರು as per Aadhaar card, mother name ತಾಯಿ ಹೆಸರು, ಅಡ್ರೆಸ್ಸು ಮತ್ತು ತಾಲೂಕು. ಅಡ್ರೆಸ್ಸಲ್ಲಿ ವಿ ಟಿ ಸಿ ಅಂತ ಬರೆದು ಊರ ಹೆಸರು, ಮತ್ತು ತಾಲೂಕು ಟಿ ಕ್ಯೂ ಅಂತ ಬರೆದು ತಾಲೂಕು ಹೆಸರು, ಡಿಸ್ಟಿಕ್ ಹೆಸರು, ಮೂರು ಮೂರು ಕಾಲಮಲ್ಲಿ ಹಾಕಿ, ಪಿನ್ ಕೋಡ್ ಹಾಕಿ, ಮೊಬೈಲ್ ನಂಬರ್ ಎಂಟ್ರ್ ಮಾಡಿ ಸೆಂಡ್ ಒ ಟಿ ಪಿ ಅಂತ ಕೊಡಿ. ಯಾವ ಮೊಬೈಲ್ ನಂಬರ್ ಹಾಕ್ತೀವಿ ಅದಕ್ಕೆ ಒಂದು ಒ ಟಿ ಪಿ ಬರುತ್ತೆ, six digit O T P. ಅದು ನಾಡ ಕಚೇರಿಯಿಂದ. Six digit O T P ಹಾಕಿದ ಮೇಲೆ ವೆರಿಫೈ ಅಂತ ಕೊಡಬೇಕು. ನೆಕ್ಸ್ಟ್ ವೆರಿಫೈ ಕೊಟ್ಟ ಮೇಲೆ verified, O T P verified successfully. Next email, mail I D ಹಾಕಿ ಒಂದು ಸೆಂಡ್ ಒ ಟಿ ಪಿ ಅಂತ ಕೊಡಿ. ಸೆಂಡ್ ಒ ಟಿ ಪಿ ಅಂತ ಕೊಟ್ಟ ಮೇಲೆ ಮೇಲ್ ಐ ಡಿಗೆ ಒಂದು ಒ ಟಿ ಪಿ ಬರುತ್ತೆ, ಸಿಕ್ಸ್ ಡಿಜಿಟು. ಆ ಒ ಟಿ ಪಿ ಹಾಕಿ ವೆರಿಫೈ ಅಂತ ಕೊಡಿ.
ಅದೇನಾದರೂ ಕರೆಕ್ಟಾಗಿದೆ, verified success successfully O T P verified suc successfully ಅಂತ ಬರುತ್ತೆ. ಅದೊಂದು ಆಯಿತು. ನೋಡಿ, do you want to push to your certificate DigiLocker? ಹೌದು ಅಂತ ಕೊಡಿ, ಎಸ್ ಅಂತ ಕೊಡಿ. ಆಮೇಲೆ ಮೋಡ್ ಆಫ್ ಡೆಲಿವರಿ ಅಂತ ಇನ್ ಪರ್ಸನ್ ಆಲ್ರೆಡಿ ಇದೆ. ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಕೊಟ್ಟ ಮೇಲೆ ಒ ಬಿ ಸಿ ಕ್ಯಾಸ್ಟ್ ಅಂದರೆ ಇವರು ಅರ್ಜಿ ಯಾರು ಹಾಕಕ್ಕೆ ಬಂದಿದ್ದಾರೋ ಅವರು ಕ್ಯಾಸ್ಟ್ ಯಾವುದು. ಕ್ಯಾಸ್ಟ್ ಅಂದರೆ ನಾವು ಆಲ್ರೆಡಿ ಅವರು ಇಂಗ್ಲೀಷ್ ವರ್ಷನ್ನಲ್ಲಿ ಅವರೊಂದು ಕ್ಯಾಸ್ಟ್ ಇನ್ಕಮ್ ತಂದಿರಬೇಕು, ಅದ್ರ ಪ್ರಕಾರನೇ ನಾವು ಹಾಕಬೇಕು. ನಾವು ಆ್ಯಸ್ ಪರ್ ಅವರು ತಂದಿರೋ ಡಾಕ್ಯುಮೆಂಟ್ ಪ್ರಕಾರನೇ ಕ್ಯಾಸ್ಟ್ ಸರ್ಚ್ ಮಾಡಿ ಕ್ಯಾಸ್ಟ್ ಹಾಕಿ. ನೋಡಿ, ಇವರು ಒ ಬಿ ಸಿ ಎಲ್ಲೇ ಬರ್ತಾರೆ. ಅದಕ್ಕೇನಿದೆ, ಕ್ಯಾಸ್ಟ್ ಸರ್ಟಿಫಿಕೇಟು ಸರ್ಚ್ ಮಾಡ್ತಾಯಿದ್ದೀವಿ. ಸರ್ಚ್ ಮಾಡಿ ನೋಡಿ, O B C caste serial number ನೂರ ಹದಿಮೂರು ಅಂತ ಬಂತು. ಏನೋ ಒಂದು ಅದೇನಾದರೂ ಚೇಂಜ್ ಆಗಿದ್ದರೆ ಮತ್ತೆ ಚೇಂಜ್ ಮಾಡಬೇಕು. ಕ್ಲಿಯರಾಗಿ ಆ್ಯಸ್ ಪರ್ ಓಲ್ಡ್ ಸರ್ಟಿಫಿಕೇಟ್ ಅವ್ರದ್ದು ಒಂದು ಸರ್ಟ್ ಕ್ಯಾಸ್ಟ್ ಸರ್ಟಿಫಿಕೇಟ್ ತಂದಿರ್ತಾರೆ, ಅದರ ಪ್ರಕಾರನೇ ಕಂಪಲ್ಸರಿಯಾಗಿ ನಾವು ಹಾಕಬೇಕಾಗುತ್ತೆ. ನೋಡಿ, ಲೋಡ್ ಆಗ್ತಿದೆ. ಹಾಂ, ಲೋಡ್ ಹೋಯಿತು. ನೆಕ್ಸ್ಟ್ ಅಂತ ಕೊಡಿ. ಇನ್ಕಮ್ ಹಾಕಿದ್ವಿ, total annual income of the family as per old ಸರ್ಟಿಫಿಕೇಟಲ್ಲಿ ಇದೆ. ನೋಡಿ, ಇಲ್ಲಿ ಸ್ಕೂಲ್ ಸರ್ಟಿಫಿಕೇಟು ಅಂದರೆ ಏನಾದರೂ ಟಿ ಸಿ ಏನಾದರೂ ಇದ್ದರೆ ಅದಕ್ಕೆ ಡಾಕ್ಯುಮೆಂಟ್ ಇರುತ್ತೆ, ಅಂದರೆ ಅದರಲ್ಲಿ ಕ್ಯಾಸ್ಟ್ ಇರುತ್ತೆ. ಅದಕ್ಕೆ ಸ್ಕೂಲ್ ಸರ್ಟಿಫಿಕೇಟು, ರೇಷನ್ ಕಾರ್ಡ್ ಮೇಲೆ ಹಾಕಿದ್ದೀವಿ. ರೇಷನ್ ಕಾರ್ಡ್ ಅಪ್ಲೋಡ್ ಮಾಡ್ತಾಯಿದ್ದೀವಿ ಕಂಪಲ್ಸರಿಯಾಗಿ. ಮತ್ತು ವೋಟರ್ I D, ಹಳೆ ಸ ಓಲ್ಡ್ ಕ್ಯಾಸ್ಟ್ ಸರ್ಟಿಫಿಕೇಟು, ರಿಲೇಟಿವ್ದು ಏನಾದರೂ ಇದ್ದರೆ ಪ್ರೂಫ್ ಇರ್ಲಾರ ಹೊತ್ನಾಗ. ಮತ್ತು ಸೆಲ್ಫ್ ಡಿಕ್ಲರೇಷನ್ ಅಂದರೆ ನಾವು ಆಲ್ರೆಡಿ ಓಲ್ಡು ಇವ್ರದ್ದು ಒ ಬಿ ಸಿ ಸರ್ಟಿಫಿಕೇಟ್ ಇರೋದ್ರಿಂದ ಅದು ಅಪ್ಲೋಡ್ ಮಾಡಿದ್ವಿ. ನೋಡಿ, ನಾವೆಲ್ಲನೂ ಅಪ್ಲೋಡ್ ಮಾಡಿದ್ವಿ. ಡಾಕ್ಯುಮೆಂಟ್ ಅಡ್ರೆಸ್ಗೆ ಮತ್ತು I D ಪ್ರೂಫಿಗೆ ಆಧಾರ್ ಕಾರ್ಡ್ ಅಪ್ಲೋಡ್ ಮಾಡಿದ್ವಿ. ಅವರು ವೋಟರ್ I D ಇಲ್ಲ, ಅದಕ್ಕೆ ಆಧಾರ್ ಕಾರ್ಡ್. ನೋಡಿ, ಸ್ಕೂಲ್ ಸರ್ಟಿಫಿಕೇಟು ಅಂದರೆ ಕ್ಯಾಸ್ಟ್ ಇನ್ನು ಕ್ಯಾಸ್ಟ್ ಇನ್ಕಮ್ ಓಲ್ಡ್ ಇದೆ, ಅದನ್ನು ಹಾಕಿದ್ವಿ. ನೋಡಿ, old caste certificate self declaration ಅದಕ್ಕೆಲ್ಲ. ಮತ್ತು ಓಲ್ಡ್ ಅಂದರೆ ಓಲ್ಡ್ ಒ ಬಿ ಸಿ ಇದೆ, ಅದನ್ನು ಹಾಕಿದ್ವಿ. ಅಡ್ ಅಡ್ ಅಡ್ರೆಸ್ ಮತ್ತು ಐ ಡಿಗೆ ಆಧಾರ್ ಕಾರ್ಡ್ ಹಾಕಿದ್ವಿ. ಸಬ್ಮಿಟ್ ಅಂತ ಕೊಟ್ಟಿದ್ವಿ. ಕೊಟ್ಟ ಮೇಲೆ ಇನ್ನೊಮ್ಮೆ ಕನ್ಫರ್ಮೇಷನ್ ಮಾಡ್ಕೊಳ್ಳಿ. ಇದೇನು ಇಲ್ಲಿದೆ, ಏನಿದೆ ಇದು, ಎದಕ್ಕೆ ಅಂತ ಕೇಸಿ, ಇದು ಯಾವ ವಿಷಯಕ್ಕೆ ಅಂತ ಕ್ಲಿಯರ್ ಆಗಿದೆ. ಅವರ ತಂದೆ ಹೆಸರು, ತಾಯಿ ಹೆಸರು ಆ್ಯಸ್ ಪರ್ ಆಧಾರ್ ಕಾರ್ಡು ಕ್ಲಿಯರಾಗಿ ಇರಬೇಕು. ಕ್ಲಿಯರ್ ಆಗಿದ್ದು ಆಮೇಲೆ ತಗೋಬೋದು. ನೋಡಿ, ಎಲ್ಲ ಕ್ಲಿಯರಾಗಿ ಇದ್ದರೆ ಮಾತ್ರ ಮುಂದುವರಿಯಿರಿ. ಏನಿದೆ, ಈ ಸೈನಿಗೆ ಪ್ರೊಸೀಡ್ ಟು ಈ ಸೈನ್ ಅಂತ ಕೊಡಬೇಕು. ಇಲ್ಲಾಂದರೆ ಬಿಟ್ಟು ಮೇಲೆ ಹಾಗೆ ಬಿಟ್ಟು ಬಿಡಬೇಕು. ಏನಾದ್ರು ತಪ್ಪಾಗಿದ್ದರೆ ಮೂರು ದಿನ ಆದಮೇಲೆ ಸೆವೆಂಟಿ ಟೂ ಅವರ್ಸಲ್ಲಿ ಇದು ಅಪ್ಲಿಕೇಶನ್ ಹಾಕಿರೋ ಅಪ್ಲಿಕೇಶನ್ ಹೋಗಿಬಿಡುತ್ತೆ. ಮತ್ತು ನೀವು ಅಪ್ಲಿಕೇಶನ್ ತೊಗೊಳುತ್ತೆ, ಆವಾಗ ಸರಿಯಾಗಿ ಹಾಕಬೇಕು. ನೋಡಿ, ಇದು ಕರೆಕ್ಟಾಗಿದೆ. ಈಗ ಮುಂದೆ ನೋಡೋಣ ಏನಂತ ಬರುತ್ತೆ ನೋಡೋಣ.
ನೋಡಿ, ಎಲ್ಲ ಇದೆ. ನೋಡಿ, ಇಲ್ಲಿ ಅಕ್ನಾಲೇಜ್ಮೆಂಟ್ ನಂಬರ್ ಬಂದಿದೆ. Application form for certificate of eligibility reservation of jobs for other backward classes in civil post and services under Government of India ಅಂತ ಇದೆ. ಟು the tahsildar ಅಂತಗೆಸಿ ಈ ಥರ ಇರುತ್ತೆ. ಅಂದರೆ ಅಪ್ಲಿಕೇಶನ್ ಫಾರ್ ಇದೇನು ಗೌರ್ಮೆಂಟ್ ರಿಸರ್ವೇಷನ್, ಗೌರ್ಮೆಂಟ್ ಜಾಬ್ಸಲ್ಲಿ ಮತ್ತು ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ಸಲ್ಲಿ ಸಿವಿಲ್ ಪೋಸ್ಟು ಮತ್ತು ಸರ್ವಿಸಸ್ಗಳಿಗೆ ಅಂಡರ್ ಗೌರ್ಮೆಂಟ್ ರಿಸರ್ವೇಷನ್ಸಲ್ಲಿ ಅರ್ಜಿ ಅಂತ ಇದೆ. ಓಕೆ, ಕರೆಕ್ಟಾಗಿದೆ. ಇವ್ರ ತಂದೆ ಹೆಸರು, ತಾಯಿ ಹೆಸರು ಹೆಸರು ಪ್ರೊಸೀಡ್ ಟು ಇ ಸೈನ್ ಅಂತ ಕೊಟ್ಟು ಇದೇನಿದೆ, ನೆಕ್ಸ್ಟು ಆಧಾರ್ ಕಾರ್ಡಿಂದ ಇ ಸೈನ್ ಮಾಡಬೇಕು. ನೋಡಿ, ಇದು ನಾವು ಹಾಕತ್ತಿರೋದು other backward classes central government reservation certificate ಅಂತ ಏನಂತೀವಿ, ಒ ಬಿ ಸಿ ಸೆಂಟ್ರಲ್. ನೋಡಿ, ಅದು ಎಂಟರ್ ಆಧಾರ್ ಕಾರ್ಡ್ ನಂಬರ್ ಹಾಕಿ ಗೆಟ್ ಒ ಟಿ ಪಿ ಅಂತ ಕೊಡಬೇಕು. Six digit O T P ಬರುತ್ತೆ ಅವರಿಗೆ. ಸಿಕ್ಸ್ ಡಿಜಿಟ್ ಒ ಟಿ ಪಿ ಅಂದಮೇಲೆ ಒ ಟಿ ಪಿ ಎಂಟರ್ ಮಾಡಿ. ನೋಡಿ, ಈ ಸೈನ್ ಆಯಿತು. ಸಿಕ್ಸ್ ಡಿಜಿಟ್ ಒ ಟಿ ಪಿನೂ ಬಂತು, ಎಂಟ್ರ್ ಮಾಡಾಯಿತು. ಈ ಹಸ್ತಾಕ್ಷರ transaction completed, please wait, proceed to pay. Payment ಮಾಡಬೇಕು. ನೆಕ್ಸ್ಟು ಪ್ರೊಸೀಜರು ನೋಡಿ, ಒ ಬಿ ಸಿ ಸರ್ಟಿಫಿಕೇಟ್ಗೆ ಪೇಮೆಂಟ್ ಮಾಡಬೇಕು. ಪ್ರೊಸೀಡ್ ಟು ಪೇ ಅಂತ ಮಾಡಿ ನಮ್ಮ ಗ್ರಾಮ ಒನ್ ಬಿ ಎಲ್ ಎಸ್ಸಿಂದ ಏನಿದೆ, ಬಿ ಎಲ್ ಎಸ್ ವ್ಯಾಲೆಟಿಂದ ಅಮೌಂಟ್ ಕಟ್ಟಾಗುತ್ತೆ. ಬಿ ಎಲ್ ಎಸ್ ವ್ಯಾಲೆಟಲ್ಲಿ ಅಮೌಂಟ್ ಇಟ್ಟಿರ್ತೀವಿ. ನೀವು ಏನಿದೆ, ಎನ್ ಕೆ ಪಾಯು ಲಾಗಿನ್ ಅಂತ ಪಬ್ಲಿಕ್ ಲಾಗಿನಲ್ಲಿ ಇದು ಮಾಡಿದ ಮೇಲೆ ಫೋ ಥ್ರೋ ಫೋನ್ಪೇ ಮಾಡ್ಬೋದು. ಫೋನ್ಪೇಯಿಂದ ನೀವು ಅಮೌಂಟ್ ಕಟ್ಬೋದು. ನೋಡಿ, ವೆರಿಫೈ ಪಾಸ್ವರ್ಡು ಕನ್ಫರ್ಮು ಅಂತ ಕೊಟ್ಟು ಆಮೇಲೆ ನಾವು ಏನು ಮಾಡ್ತಾಯಿದ್ದೀವಿ, ಪೇಮೆಂಟ್ ಮಾಡಿದ್ವಿ. ಸಕ್ಸಸ್ ಅಂತ ಕೊಟ್ಟು ಡೌನ್ಲೋಡ್ ಕೊಡಬೇಕು. ಅಪ್ಲಿಕೇಶನ್ ಇ ಸೈನ್ ಸಕ್ಸಸ್ಫುಲ್ ಅಂತ ಬಂದಮೇಲೆ ಇದು ಏನಿದೆ, ಈ ಸೈನ್ ಆಗಿರೋ ಡಾಕ್ಯುಮೆಂಟ್ನ ತಹಸೀಲ್ದಾರ್ ಆಫೀಸಲ್ಲಿ ಹೋಗಿ ಸಬ್ಮಿಟ್ ಮಾಡಬೇಕು. ಯಾವ್ಯಾವ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿರ್ತೀವಿ ಇಲ್ಲಿ ಆನ್ಲೈನಲ್ಲಿ, ಅವೆಲ್ಲ ಡಾಕ್ಯುಮೆಂಟ್ಸ್ ಹೋಗಿ ನಿಮ್ಮ ಸಂಬಂಧಪಟ್ಟ ವಿ ಎಗೆ, ಆರ್ ಐಗೆ, ನಾಡ ಕಚೇರಿ ವರ್ಕರ್ ಅಲ್ಲಿ ನೀವು ವಿ ಎಗೆ ಹೋಗಿ ಕೊಟ್ಟರೆ ಸಾಕು. ಅವರು ಮುಂದೆಲ್ಲ ಪ್ರೊಸೀಜರ್ ಮಾಡಿಕೊಂಡು ಏನಾಗುತ್ತೆ, ಅಪ್ರೂವ್ ಆಗುತ್ತೆ. ಸರ್ಟಿಫಿಕೇಟ್ ಅಪ್ರೂವ್ ಆದಮೇಲೆ ನೀವು ಪ್ರಿಂಟ್ ತಗೋಬೋದು. ಸಿಂಪಲ್ ಆಗಿದೆ. O B C certificate central ಯಾವ ಥರ ಅರ್ಜಿ ಹಾಕೋದಂತ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. Thanks for watching. ಈ ಎಲ್ಲ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಉಪಯೋಗ ಆಗಲಿ. ಪಬ್ಲಿಕ್ ಲಾಗಿನ್ಗೆ ಎನ್ ಕೆ ಪಾಯು ಲಾಗಿನ್ ಅಂತ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಒ ಟಿ ಪಿ ತೊಗೊಂಡು ಲಾಗಿನ್ ಮಾಡ್ಕೊಳ್ಳಿ. Thanks for watching, thank you so much. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. Thank you.